Sir, sir, thank you sir.
ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅವರಿಗೆ ಗೌರವವನ್ನು ನಾವು ಸಲ್ಲಿಸ್ತಾ ಇದ್ದೇವೆ. Thank you sir. ತುರ್ತು ಕೆಲಸದ ನಿಮಿತ್ತ ತೆರಳಬೇಕಾಗಿರೋದ್ರಿಂದ ಮಾನ್ಯ ಶಾಸಕರನ್ನ ಹಾಗೂ ಎಲ್ಲ
ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ. ಎಂಥ ಎಂಥ ಕಾರ್ಯಕ್ರಮಗಳಿಗೆ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬಂದು ಕೂತ್ಕೊಂಡು ಮೈಕ್ಗಳು ಎತ್ಕೊಂಡು ಮಾತಾಡ್ಕೊಂಡು ಹೋಗ್ತಾರೆ. ಇಂಥ ಕಾರ್ಯಕ್ರಮದಲ್ಲಿ ಬಂದು ಕೂತ್ಕೊಂಡು ಮಾತಾಡುವಂಥದ್ದು ತುಂಬ ಉತ್ತಮವಾದಂಥದ್ದು, ತುಂಬ ಅರ್ಥಪೂರ್ಣವಾದಂಥದ್ದು. ಇಂಥ ಕಾರ್ಯಕ್ರಮಕ್ಕೆ ಹಾಜರಾಗಬೇಕಾಗಿರುವಂಥದ್ದು ನಮ್ಮ ಪದ್ಧತಿ, ನಮ್ಮ ಸಂಪ್ರದಾಯ, ನಮ್ಮ ಹಕ್ಕು, ನಮ್ಮ ಜವಾಬ್ದಾರಿ ಇದು. ಇವತ್ತು ಈ ಕಾರ್ಯಕ್ರಮದಲ್ಲಿ, ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ MLC ಆದಂಥ ಅನಿಲಣ್ಣವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಈ ಮಕ್ಕಳನ್ನು ಬುದ್ಧಿ ಮಾಧ್ಯಮದ ಮಕ್ಕಳು ಅಂತ ಹೇಳೋದಕ್ಕಿಂತ ಬುದ್ಧಿವಂತ ಮಕ್ಕಳು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಾವು ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಕೂತ್ಕೊಂಡಾಗ, ಎಲ್ಲೇ ಕೂತ್ಕೊಂಡಾಗ, ಏನೋ ಒಂದು ಮಾತಾಡ್ತಾ ಇರುವಾಗ ಒಬ್ಬರು ಫೋನ್ ಎತ್ಕೊಂಡು ಹಿಂಗೆ ಹೋಗ್ತಾ ಇರ್ತಾರೆ, ಇನ್ನೊಬ್ಬರು ಯಾರನ್ನೋ ಒಬ್ರು ಕೈ ಹಾಕೊಂಡು ಮಾತಾಡ್ಕೊಂಡು ಹಿಂಗೆ ಹೋಗ್ತಾ ಇರ್ತಾರೆ. ನಾವು ಹೇಳೋದು ಅರ್ಥನೇ ಆಗಲ್ಲ. ನಾವೇನು ಬುದ್ಧಿವಂತರು ನಾನು ಹೇಳ್ತಾ ಇರೋದು, ಕಾಲು, ಕೈ, ತಲೆ, ಕಣ್ಣು, ಮೂಗು ಎಲ್ಲ ಚೆನ್ನಾಗಿರೋರಿಗೆ ಅಂಥವರೇ ನಾವು ಹೇಳಿದ ಮಾತನ್ನ ಕೇಳೋದಿಲ್ಲ. ಆದರೆ ಈ ಮಕ್ಕಳು ಮಾಡಿದಂಥ ಇವತ್ತು ನೃತ್ಯ ಇದೆಯಲ್ಲ, ಆ ಮಕ್ಕಳು ಎಷ್ಟು ಕಲ್ತರು ಅಂದರೆ ಬುದ್ಧಿವಂತರಿಗಿಂತೂ ಅವ್ರಿಗಿಂತೂ ಬುದ್ಧಿವಂತರು ಇವರು, ಅವರಿಗಿಂತೂ ಬುದ್ಧಿವಂತರು. ಅದರಲ್ಲಿ ಕೆಲಸ ಮಾಡುವಂಥವ್ರಿಗೆ ಯಾವ ರೀತಿಯಲ್ಲಿ ಅವರಿಗೆ ಬುದ್ಧಿ, ಜ್ಞಾನ, ತಿಳುವಳಿಕೆಯನ್ನು ಕೊಟ್ಟು, ನೀವು ಬುದ್ಧಿ ಮಾಧ್ಯಮರಲ್ಲ, ನೀವು ಬುದ್ಧಿವಂತರು, ನೀವು ಅಂಗವಿಕಲರಲ್ಲ, ನೀವು ನಾರ್ಮಲ್ ಆಗಿರುವಂಥವ್ರು ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ಈ ನೃತ್ಯವನ್ನು ಮಾಡಿದ್ರು. ಯಾರು ಮಾಡೋಕ್ಕಾಗುತ್ತೆ ಅದೆಲ್ಲ? ಏನೋ ಸುಮ್ಮನೆ ಬಂದು ಕೈ ಕಾಲೆಲ್ಲ ಹಚ್ಬಿಟ್ಟು ಹೋಗೋದು ಬೇರೆ, ಒಂದು ಶಿವನ ಪ್ರತಿಷ್ಠಾಪನೆ ಮಾಡೋದು, ಆಮೇಲೆ ನಮ್ಮ ಕಾಂತಾರ ಫಿಲಮ್ದು ಹಾಡು, ಶಿವರಾಜ್ ಕುಮಾರ್ ಅವ್ರದ್ದು ಹಾಡು, ಇದೆಲ್ಲ ಮಾಡಬೇಕಂದ್ರೆ ಅಷ್ಟು ಆ ಮ್ಯೂಸಿಕ್ಗೆ ತಕ್ಕಂತೆ ಅವ್ರು ಮಾಡುವಂಥದ್ದು ಅಷ್ಟು ಈಸಿ ಅಲ್ಲ. ಇವಾಗ ನಮ್ಮ ಕೈಯಲ್ಲೂ ಮಾಡೋಕ್ಕಾಗಲ್ಲ, ಬುದ್ಧಿವಂತರಾಗಿದ್ದು ನಮ್ಮ ಕೈಯಲ್ಲೇ ಮಾಡೋಕ್ಕಾಗೋದಿಲ್ಲ.
ಹಂಗೆ ಕೆಲವರಿಗೆ ಕೆಲವು ಕಲೆಗಳಿರ್ತವೆ. ಆ ಕಲೆಗಳನ್ನು ಯಾರ ಸೊತ್ತು ಅಲ್ಲ, ಅವರವರ ಸೊತ್ತೇ ಅದು, ಅವ್ರ ಸ್ವಂತದ ಸೊತ್ತು ಅವರಿಗೆ. ಅದೇ ರೀತಿ ಇವತ್ತು ಮಾಡಿರುವಂಥ ಈ ಮಕ್ಕಳು ತುಂಬ ಖುಷಿ ತಂದಿದೆ. ನಾವೆಲ್ಲ ಜನಪ್ರತಿನಿಧಿಗಳು, ಅಧಿಕಾರಿ ವರ್ಗದವರು, ಎಲ್ಲ ದೊಡ್ಡವರು, ಎಲ್ಲರೂ ಪತ್ರಕರ್ತರು, ಮಾಧ್ಯಮ ಮಿತ್ರರು, ಎಲ್ಲರೂ ಏನು ಮಾಡ್ಬೇಕಂದ್ರೆ ಇಂಥವ್ರಿಗೆ ಒಂದು ಪ್ರೋತ್ಸಾಹ, ಇಂಥವ್ರಿಗೆ ಒಂದು ಸಪೋರ್ಟ್ ಮಾಡಿ ಅವರನ್ನು ಆಚೆ ತಗೊಂಡು ಬಂದು ಕುಂಡ್ರಿಸ್ಬೇಕು ಅನ್ನೋದು ನನ್ನ ಆಸೆ. ಇದೇ ರೀತಿಯಲ್ಲಿ ಇಂದಿರಾನಗರಲ್ಲಿ ಒಂದು ಬುದ್ಧಿಮಾಧ್ಯಮ ಶಾಲೆ ಇತ್ತು. ನಾನು ತುಂಬ ಹೋಗ್ತಾ ಇದ್ದೆ ಆ ಶಾಲೆಗೆ, ತುಂಬ ಹೋಗೋದು, ಸಹಾಯ ಮಾಡೋದು, ಅಕ್ಕಿ ಕೊಡೋದು, ಈ ಥರ ತುಂಬ ಇವಾಗೆಲ್ಲ 2001, 2, 3, 4, 5, 6ವರೆಗೂ ಮಾಡ್ತಾ ಇದ್ದೆ. ಅಲ್ಲಿ ಒಂದು ಹೆಣ್ಮಗಳಿದ್ಲು, ಹೆಣ್ಮಗಳು. ಆ ಹೆಣ್ಮಗಳು IAS exam ಬರೀಬೇಕು ಅಂತ ಟ್ರೈ ಮಾಡ್ತಾ ಇದ್ರು. ಆ ಹೆಣ್ಮಗಳಿಗೆ ಫೀಸಸ್ಸು ಎಲ್ಲ ಕಟ್ತಾ ಇದ್ದೆ, ನಾನೇ ಕಟ್ತಾ ಇದ್ದೆ. ಲಾಸ್ಟ್ಗೆ ಒಂದು ಹ್ಯಾಂಡಿಕ್ಯಾಪ್ ಅಂತ ಹೆಣ್ಮಗಳು IAS exam ಬರೆದು IAS ಆಗದೇ ಇದ್ರು IRS ಆದರು ಅವರು. ಯಾಕೆ ಆಗಬಾರ್ದ? ಅದೇ ನೋಡಿ, UPನಲ್ಲೂ ಬಿಹಾರಲ್ಲಿ ಒಂದು DC ಇದ್ದಾರೆ, ಈಗ ಪ್ರೆಸೆಂಟು DC ಇದ್ದಾರೆ UPನಲ್ಲಿ. ಎರಡು ಕಾಲು ಇಲ್ಲ, ಎರಡು ಕಾಲಿಲ್ಲ ಅವರಿಗೆ. ಅವ್ರ ಪಾಪ ಹೋಗೋದು ರೋಡಲ್ಲಿ ಹೆಂಗೆ, ಯಾರು ವೀಲ್ ಚೇರಲ್ಲಿ ಯೂಸ್ ಮಾಡಲ್ಲ, ಕೆಳಗಡೆ ಈ ಕಾಲನ್ನ ಇದು ಮಾಡ್ಕೊಂಡು ಕೈಯಲ್ಲಿ ಅವರು ಕೈಯೇ ಕಾಲ್ ಥರ ಇದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ ಅವ್ರು 4 ಜನ ಗನ್ ಮ್ಯಾನ್ಸು, ಆ ಕಡೆ 4 ಜನ ಗನ್ ಮ್ಯಾನ್ಸು, ಆಫೀಸರ್ಸ್ ಎಲ್ಲ ಅವ್ರ ಹಿಂದ್ಗಡೆ ನಡ್ಕೊಂಡು ಹೋಗ್ತಾ ಇದ್ರೆ ಅವ್ರ ಕೆಳಗಡೆ ಕೈಯನ್ನ ಇದು ಮಾಡ್ಕೊಂಡು ಪುಷ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಯಾಕೆ ಬುದ್ಧಿಮಾಧ್ಯಮರಾಗ್ಬೋದು, ಅಂಗವಿಕಲರಾಗ್ಬೋದು, ಎಲ್ಲರಿಗೂ ಅವ್ರದೇ ಆದಂಥ ಒಂದು ಗುಣ ಇರುತ್ತೆ, ಅವ್ರದ್ದೇ ಆದಂಥ ಒಂದು ಕೆಲಸ ಇರುತ್ತೆ, ಅವ್ರದ್ದೇ ಆದಂಥ ಒಂದು ಏಮ್ ಇರುತ್ತೆ, ಅವ್ರದ್ದೇ ಆದಂಥ ಒಂದು ಸ್ಕೆಚ್ ಇರುತ್ತೆ ಅವ್ರಿಗೆ. ಖಂಡಿತವಾಗ್ಲೂ ಅದೆಲ್ಲ ಮಾಡ್ಬೋದು. ಯಾರ್ದೇನು ಸೊತ್ತೇನಲ್ಲ, ಯಾರ್ದೇನು ಸೊತ್ತೇನಲ್ಲ. ಹಿಂಗೆ ಅದೇ ರೀತಿ ಒಬ್ಬರು ಮಾತಾಡ್ತಾರೆ, ಒಂದು ಬುದ್ಧಿಮಾಧ್ಯಮ ಮಕ್ಕಳು, ನನಗೆ ಟಾಟಾ ಆಗಬೇಕು, ಟಾಟಾ ಬಿರ್ಲಾ ಆಗಬೇಕು ಅಂತ ಆಸೆ ಇದೆ ಅಂತ ಹೇಳ್ತಾರೆ. ಟಾಟಾ ಬಿರ್ಲಾ ಆಗಕ್ಕೆ ಆಸೆ ಇದೆ ಅಂತ ಹೇಳಿದ್ರೆ ಹೆಂಗೆ ಆಸೆ ಇರುತ್ತೆ? ಅಲ್ಲಿವರೆಗೂ ರೀಚ್ ಆಗಬೇಕಲ್ಲ, ಅದು ಪರಂಪರೆಯಿಂದ ಬಂದಿರುವಂಥದ್ದು ಅವ್ರದ್ದು, ನೀನು ಹೆಂಗೆ ರೀಚ್ ಆಗ್ತದೆ ಅಂತ ಹೇಳಿದ್ರೆ ಯಾಕೆ ಆಗಬಾರ್ದು? ನಾನು ಬಾವಿನ ಹುಡ್ಕೊಂಡು ಹೋಗೋನಲ್ಲ, ಬಾವಿನ ಅಗಿಯೋನು. ಒಂದು ಕೆಲಸವನ್ನ ನಾನು ಹುಡ್ಕೊಂಡು ಹೋಗೋದಿಲ್ಲ, ಕೆಲಸವನ್ನ ಕ್ರಿಯೇಟ್ ಮಾಡುವಂಥ ಶಕ್ತಿ ನನ್ನಲ್ಲಿದೆ, ನಾನು ಮಾಡೇ ಮಾಡಿ ತೋರಿಸ್ತೀನಿ. ಟಾಟಾ ಆಗದೆ ಇದ್ರೂ ಠಾ ಆದರೂ ಆಗ್ತೀನಿ ನಾನು, ಅಂದರೆ ಹತ್ರಕ್ಕಾದ್ರೂ ಹೋಗ್ತೀನಿ. ಟಾಟಾ ಆಗದೆ ಇದ್ರೂ ಪರವಾಗಿಲ್ಲ, ಠಾ ನನ್ನ ಕೈಯಲ್ಲಿ ಶಕ್ತಿ ಇದೆ, ನಾನು ಮಾಡ್ತೀನಿ ಅಂತಾರೆ. ಈ ಮಾತು ಹೇಳೋದು ಒಂದು ಬುದ್ಧಿ ಮಾಧ್ಯಮದ ಮಕ್ಕಳು ಅಂತಾರಲ್ಲ, ಅವರು ಬುದ್ಧಿ ಮಾಧ್ಯಮದಲ್ಲ, ಬುದ್ಧಿವಂತರು ಅವರು. ಅವ್ರು ಹೇಳ್ತಾರೆ ಅಂದರೆ ಅವರ ಸ್ಕೆಚ್ ಆ ರೀತಿಯಲ್ಲಿ ಇರಬೇಕಂದ್ರೆ ನಮಗೆಲ್ಲ ಏನಾಗಿದೆ, ನಾವೆಲ್ಲ ಯಾಕೆ ಅದನ್ನು ಮಾಡಬಾರ್ದು? ನಾನು ಬಾವಿಗೆ ನೀರಿಗೋಸ್ಕರ ಹುಡ್ಕೊಂಡು ಹೋಗೋದಿಲ್ಲ, ಬಾವಿನ ಅಗದು ಬಿಡ್ಬೇಕಾದ್ರೆ ನೀರು ತಗೊಳ್ಳೋ ಶಕ್ತಿನಲ್ಲಿ ಅಗಿತೀನಿ ಬಾವಿ, ನಾನು ಯಾಕೆ ಹುಡ್ಕೊಂಡು ಹೋಗ್ಬೇಕು, ನಾನೇ ಮಾಡ್ತೀನಿ ಆ ಕೆಲಸವನ್ನ ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಇವತ್ತು ಬುದ್ಧಿಮಾಧ್ಯಮ ಮಕ್ಕಳು, ಅಂಗವಿಕಲ ನಾವು ಭಾಗವಹಿಸ್ಬೇಕು, ಇಂಥವ್ರಿಗೆ ಪ್ರೋತ್ಸಾಹ ಕೊಡಬೇಕು, ಇಂಥ ಸಂಸ್ಥೆಗಳು ಚೆನ್ನಾಗಿ ಬೆಳಿಬೇಕು, ಇರುವಂಥ ಈ ಸಂದರ್ಭದಲ್ಲಿರುವಂಥ ಸಂಸ್ಥೆಗಳು ಬರೀಬೇಕು. ಆದರೆ ಬುದ್ಧಿ ಮಾಧ್ಯಮರು, ಅಂಗವಿಕಲರು ಇನ್ಮೇಲೆ ಬರಬಾರ್ದು, ಇಂಥ ಸಂಸ್ಥೆಗಳ ಒಳಗಡೆ ಬರಬಾರ್ದು ಅಂದರೆ ಅವ್ರು ಹೆಲ್ತಿಯಾಗಿ ಎಲ್ಲ ರೀತಿಯಲ್ಲೂ ಚೆನ್ನಾಗಿರಬೇಕು, ಚೆನ್ನಾಗಿ ಹುಟ್ಟಬೇಕಂತ ಮಕ್ಕಳೆಲ್ಲ. ಅದು ಕಮ್ಮಿ ಆಗಬೇಕು, ಇರೋದನ್ನು ಚೆನ್ನಾಗಿ ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ತಾ, ಎಷ್ಟೋ ದುಡ್ಡು ಮಾಡಿರ್ಬೋದು, ಏನೇನೋ ಮಾಡಿರ್ಬೋದು, ನಾವು ಯಾವ್ಯಾವುದೋ ಕೆಲಸಗಳು ಮಾಡಿರ್ಬೋದು. ಆದರೆ ಇಂಥ ಒಂದು ವಿಚಾರದಲ್ಲಿ ಬಂದು ಇಂಥ ಮಕ್ಕಳು ನೋಡಿ ಅವ್ರ ಜೊತೆ ನಾವಿದ್ದು ಅವ್ರ ಜೊತೆ ಒಂದು 10 ನಿಮಿಷ ಟೈಮ್ ಸ್ಪೆಂಡ್ ಮಾಡಿದ್ರೆ ಅದಂಥ ಖುಷಿ, ಅದಂಥ ಆನಂದ, ಅದಂಥ ಇದು ನಮಗೆಲ್ಲೂ ಬರೋದಿಲ್ಲ. ಅಷ್ಟೊಂದು ಖುಷಿ ಬರುತ್ತೆ ನಮ್ಗೆ, ಅಷ್ಟೊಂದು ಖುಷಿ ಬರುತ್ತೆ. ಆ ಖುಷಿಯನ್ನು ಯಾವತ್ತು ನನಗೆ ಇಂಥದ್ದೆಲ್ಲ ತುಂಬ ಇಂಟ್ರೆಸ್ಟು. ತುಂಬ ಇಂಟ್ರೆಸ್ಟ್ ಅಂದರೆ ಎಲ್ಲರಿಗೂ ಜನಗಳಿಗೆ ಗೊತ್ತಿಲ್ಲ ರೀ, ದುಡ್ಡು ಮಾಡೋದು ಒಂದು ಲಿಮಿಟ್ವರೆಗೂ ದುಡ್ಡು ಮಾಡ್ಬೇಕು ರೀ. ಆ ಲಿಮಿಟ್ ಆದ್ಮೇಲೆ ನಾವು ದುಡ್ಡು ಮಾಡೋಂಗಿಲ್ಲ, ದುಡ್ಡೇ ದುಡ್ಡು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಇಂಥದನ್ನು ಅದರಲ್ಲಿ ಎಂಜಾಯ್ಮೆಂಟ್ ಇಲ್ಲ, ಇಂಥದ್ರಲ್ಲಿ ನಮಗೆ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಎಂಜಾಯ್ಮೆಂಟು ಇಲ್ಲಿ ಸಿಗುತ್ತೆ. ಆದರೆ ಕಾಫಿ ಡೇ ಓನರ್ ಸಿದ್ಧಾರ್ಥ ಅವ್ರು ಇದ್ದಾರೆ ಗೊತ್ತಲ್ಲ, ತೀರೋಗ್ಬಿಟ್ರಲ್ಲ, ಎಲ್ಲರೂ ಕೇಳಿರ್ತೀರ ಸಿದ್ಧಾರ್ಥ ಅವ್ರದ್ದೊಂದು ಸ್ಪೀಚ್ ಇದೆ ನೋಡಿ ಬೇಕಂದ್ರೆ. ಅವ್ರು ಹೇಳ್ತಾರೆ, ಇವತ್ತು ನಾನು ಇಷ್ಟೆಲ್ಲ ಮಾಡಿದ್ದೇನೆ, ನನಗೋಸ್ಕರ ಏನೂ ಇಲ್ಲ, ನಾನು ಒಂದು ಇನೋವಾ ಕಾರ್ ಇದೆ, ಒಂದು ಮನೆ ಇದೆ, ಅಷ್ಟು ಬೇಕಾಗಿರೋ ಖರ್ಚಿಗೆ ಸ್ಯಾಲ್ರಿ ಬರುತ್ತೆ, ಅಷ್ಟೇ ಸಾಕು. ಆದರೆ ಎಷ್ಟು ಜನ ಚೆನ್ನಾಗಿದ್ದಾರೆ ಅಂತ ಅಷ್ಟು ಬಿಟ್ಟರೆ ಏನೂ ಇಲ್ಲ. ನೆಮ್ಮದಿ ಸಿಗೋದು ಎಲ್ಲಿ ಅಂದರೆ ಇಂಥ ಜಾಗದಲ್ಲೇ ನೆಮ್ಮದಿ ಸಿಗೋದು. ಆಮೇಲೆ ನಮ್ಮ CEO ಸಾಹೇಬ್ರು ಹೇಳ್ತಿದ್ರು, ಬೆಳಗಾಮಲ್ಲಿ ಒಂದು ಪಾರ್ಕ್ ಮಾಡಿದ್ದೀವಿ, ನೀವು ಈ ಸಲ ಅಸೆಂಬ್ಲಿಗೆ ಹೋದ್ರೆ ನೋಡಿ ಸರ್ ಅಂತ. ಖಂಡಿತವಾಗ್ಲೂ ನೋಡೋಣ. ನಮ್ಮ ಚಿತ್ರದುರ್ಗದ ಮೇಲೆ ಆ ಕಡೆ ಬಂದ್ಬಿಟ್ಟು ಬೇರೆ ಜನ, ಈ ಕಡೆ ಇರೋ ಜನ, ಆ ಕಡೆ ಇರೋ ಜನ ಹೆಂಗೆ ಅಂತ ಹೇಳಿದ್ರೆ, ರಾಜಕಾಲುವೆನ ಉಳಿಸ್ಕೊಳ್ಳೋಣ, ಕೆರೆ ಉಳಿಸ್ಕೊಳ್ಳೋಣ, ಆಮೇಲೆ ಸರ್ಕಾರಿ ಜಾಗಗಳನ್ನು ಉಳಿಸಿ ಪಬ್ಲಿಕ್ಗೆ ಯೂಸ್ ಆಗುವಂಥ ಕೆಲಸಗಳನ್ನು ಮಾಡೋಣ ಅಂತ ಉದ್ದೇಶದವರು ಆ ಕಡೆಗಿರೋರು. ನಮ್ಮ ಕಡೆ ಇರೋರು ಹೆಂಗೆ ಅಂದರೆ, ಕೆರೆನ ಒತ್ತುವರಿ ಮಾಡೋಣ, ರಾಜಕಾಲುವೆನ ಮುಚ್ಚಿಬಿಡೋಣ, ಕೆರೆಗೆ ನೀರು ಹೋಗ್ಬಾರ್ದು, ಕುಡಿಯಕ್ಕೆ ನೀರಿರಬಾರ್ದು, ಆಮೇಲೆ ಸರ್ಕಾರಿ ಜಾಗಗಳನ್ನ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿ ಮಾಡಿಬಿಡೋಣ, ಅದನ್ನು ಮಾರ್ಬಿಟ್ಟು ಅದನ್ನು ದುಡ್ಡು ತಿಂದ್ಬಿಡೋಣ ಅನ್ನೋ ಕ್ಯಾರೆಕ್ಟರ್ ಇರುವಂಥ ಜನ ಈ ಕಡೆ ಇದ್ದಾರೆ. ನಾವೆಲ್ಲಿ ಪಾರ್ಕ್ಗಳು ಮಾಡೋಕ್ಕಾಗುತ್ತೆ? ಯಾವಾಗ ಆಗುತ್ತೆ ಮಾಡೋದಕ್ಕೆ? ಎಕ್ಸಾಂಪಲ್ಗೆ ನಮ್ಮ APJ Abdul Kalam ಶಾಲೆ, ವಸತಿ ಶಾಲೆ ಒಂದು ಮಾಡೋಕ್ಕೆ ಒಂದು ಜಾಗ ಕೊಟ್ವಿ 10 ಎಕರೆ, ಅದರ ಮೇಲೆ ಕೇಸು, ಸರ್ಕಾರಿ ಜಾಗ, ಅದರ ಮೇಲೆ ಕೇಸು. ಕೇಸ್ ಕೋರ್ಟ್ಗೆ ಹೋದ್ರೆ ಯಾವಾಗ ಮಶಾನಕ್ಕೆ ಹೋಗಿದ್ದು ಹೆಣ ಬರೋದಿಲ್ಲ ವಾಪಸ್ಸು. ಕೋರ್ಟ್ಗೆ ಹೋಗಿದ್ದು ಸ್ವಲ್ಪ ಲೇಟಾಗಿ ಬರುತ್ತೆ, ಯಾವಾಗ ಬರುತ್ತೋ ಗೊತ್ತಿಲ್ಲ, ಏನಾಗುತ್ತೆ. ಅದರಲ್ಲಿ ನಮ್ಮ ಆಫೀಸರ್ಸು ಕೆಲವರು ಅಡ್ಜಸ್ಟ್ ಆಗ್ಬಿಡ್ತಾರೆ, ಏನಾಗ್ಬಿಡ್ತಾರೆ, ಕೋರ್ಟ್ಗೆ ಅಟೆಂಡ್ ಆಗಲ್ಲ, ಅದು ಆಟೋಮೆಟಿಕ್ ಹೋಗ್ಬಿಡುತ್ತೆ. ಈ ಥರ ಜನ ಇಲ್ಲಿದ್ದಾರೆ. ಅದರಿಂದ ಇಂಥದ್ದೆಲ್ಲ ಮಾಡಬೇಕಂದ್ರೆ ನಮ್ಮ ಪಬ್ಲಿಕ್ ಜನ ತಿಳ್ಕೊಬೇಕಾಗ್ತದೆ. ಕೆಲವ್ರು ಹೇಳ್ತಾರೆ, ನೀವು ಮಾತಾಡೋ ಕೆಲವೊಂದನ್ನು ಪಬ್ಲಿಕ್ನ ವಿರೋಧವಾಗಿ ಮಾತಾಡ್ತೀರಾ ಅಂತ ಹೇಳ್ತಾರೆ. Yes, I am right. ನನಗೆ ಏನು ಒಳ್ಳೇದು ಅನ್ಸುತ್ತೋ ಅದನ್ನೇ ಮಾತಾಡೋದು ನಾನು. ನಾನೇನು ಓಟ್ಗೋಸ್ಕರ ಬಂದು ಜನ ಓಟ್ ಹಾಕಿ ನಾನು ಕೇಳೋದಿಲ್ಲ. ಕೆಲಸ ಮಾಡಿ ಹಾಕಿ, ಇಲ್ಲಾಂದ್ರೆ ಬೇಡ, ಆರಾಮಾಗಿ ನೆಮ್ಮದಿಯಾಗಿ ಇರ್ತೀವಿ ಅಂತಲೇ ಹೇಳೋದು ನಾನು ನನಗೆ. ಅದರಿಂದ ಈ ಕಡೆ ಜನ ಅಷ್ಟೇ ನಾನು ಹೇಳೋದು, ನಮ್ಮ ಕಡೆಯವರು ಕೆರೆ, ಕುಂಟೆ, ಸರ್ಕಾರಿ ಜಾಗ, ರಾಜಕಾಲುವೆ, ರೋಡು, ಮೋರಿಗಳು, ಸರ್ಕಾರದ ಬೋರ್ವೆಲು, ಸರ್ಕಾರದ ಪ್ಯಾನಲ್ ಬೋರ್ಡ್ಸು, ಸ್ವಿಚ್ ಬೋರ್ಡ್ಸು, ಆ ಸ್ವಿಚ್ ಬೋರ್ಡ್ಸ್ ಇವತ್ತು ಹಾಕಿದ್ರೆ ನಾಳೆ ಇರೋದಿಲ್ಲ, ಎಲ್ಲೋಗುತ್ತೋ ಗೊತ್ತಿಲ್ಲ. ಹಂಗೆ ಮಾಡ್ಕೊಂಡು ಹೋದ್ರೆ ನಾವಿಂಥ ಮಕ್ಕಳನ್ನೆಲ್ಲ ಅಭಿವೃದ್ಧಿ ಮಾಡೋದಲ್ಲಿ, ಇವರಿಗೆ ಪಾರ್ಕ್ ಕೊಡೋದಲ್ಲಿ, ಇವರಿಗೆ ಅಂತ ಒಂದು ಬಿಲ್ಡಿಂಗ್ ಕೊಡೋದಲ್ಲಿ, ಇವರಿಗೆ ಅಂತ ಏನಾದರೂ ಒಂದು ಪಾರ್ಕ್ ಮಾಡಿ ಒಂದು ಫಿಸಿಯೋಥೆರಪಿ ಮಾಡುವಂಥದ್ದು, ಅವ್ರಿಗೇನು ಹೆಲ್ತ್ಗೆ ವಾತಾವರಣ ಮಾಡಬೇಕಂದ್ರೆ ಅಂಥ ಪಾರ್ಕ್ಗಳೆಲ್ಲ ಮಾಡಬೇಕು. ಎಲ್ಲಿ ಮಾಡಿ ಜಾಗನೇ ಇಲ್ಲ ಆ ಪರಿಸ್ಥಿತಿ ಅಂತ ಹೇಳ್ತಾ, ಯಾಕಂದರೆ ಇಂಥದ್ದೆಲ್ಲ ಬಂದಾಗ ಮನ್ಸಿಗೆ ಸ್ವಲ್ಪ ನೋವಾಗುತ್ತೆ. ಈ ಥರ ವಿಚಾರಗಳೆಲ್ಲ ಇಂಥ ಮಕ್ಕಳು ನೋಡಿದಾಗೆಲ್ಲ ನೋವಾಗುತ್ತೆ. ಅದು ಯಾರಿಗೆ ಗೊತ್ತಿರುತ್ತೋ ಅಂಥ ಮಕ್ಕಳನ್ನ ಹೆತ್ತಿರುವಂಥ ತಂದೆ ತಾಯಿಗೆ, ಅವ್ರನ್ನ ಸಾಕುವಂಥವ್ರಿಗೆ ಆ ನೋವು ಗೊತ್ತು, ಮಾತಾಡೋರಿಗೆ ನೋವಾಗೋದಿಲ್ಲ. ಅದು ಅವ್ರಿಗೆ ಯಾರ್ಯಾರು ಮಾತಾಡ್ತಾರೆ ಅವ್ರಿಗೂ ಇದ್ರೆ ಅವ್ರಿಗೂ ಗೊತ್ತಾಗುತ್ತೆ ಆ ಕಷ್ಟ ಏನು ಅಂತ. ಇಂಥ ಮಕ್ಕಳಿಗೆ ದೇವರು ಆರೋಗ್ಯ, ಬುದ್ಧಿ, ಜ್ಞಾನ ಎಲ್ಲವನ್ನು ದೇವರು ಆಶೀರ್ವಾದ ಮಾಡಲಿ. ಅವರೆಲ್ಲರೂ ಚೆನ್ನಾಗಿರಲಿ, ಅವರು ಒಳ್ಳೆಯದಾಗಲಿ.